ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat, ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ಹೊತ್ತು ನಾನು ಆಪರೇಷನ್ ಸಿಂಧೂರವನ್ನು ನೆನಪು ಮಾಡ್ಕೋತಾ ಇದ್ದೇನೆ. ಅದಕ್ಕೆ ಕಾರಣ ಇದೆ. ಒಂದು, ಪ್ರಧಾನಿ ನರೇಂದ್ರ ಮೋದಿಯವರು ಭಾರತ ಏನು ಏಷ್ಯಾ ಕಪ್ ಗೆದ್ದಿತು, ಅದಕ್ಕೂ ಕೂಡ ಈ ಒಂದು ಆಪರೇಷನ್ ಸಿಂಧೂರವನ್ನು ಎಳೆದು ತಂದದ್ದು. ಅವರು ಇದು ಕ್ರೀಡೆ ಏನಿದೆ, ಇದೇ ಆಪರೇಷನ್ ಸಿಂಧೂರ ಜಯಿಸಿದೇವು ಅನ್ನೋ ಅರ್ಥದಲ್ಲಿ ಟ್ವೀಟ್ ಮಾಡಿದರು. ಪ್ರಾಯಶಃ ಈ ವಿಶ್ವದ ಇತಿಹಾಸದಲ್ಲಿ ಕ್ರೀಡೆಯನ್ನ ಇಷ್ಟು ರಾಜಕೀಕರಣಗೊಳಿಸಿದ ಇನ್ನೊಂದು ಉದಾಹರಣೆ ಇಲ್ಲ, ಇನ್ನೊಬ್ಬ ನಾಯಕನು ವಿಶ್ವದಲ್ಲಿ ಯಾರೂ ಇಲ್ಲ. ಆದರೆ ನಮ್ಮ ಪ್ರಧಾನಿಯವರು ಮಾಡಿದ್ರು. ಇದಾದಮೇಲೆ ನಾನು ಆಪರೇಷನ್ ಸಿಂಧೂರದ ಬಗ್ಗೆ ಆಲೋಚನೆ ಮಾಡೋದು ಪ್ರಾರಂಭ ಮಾಡಿದೆ ಮತ್ತು ಅದರ ಪರಿಣಾಮದ ಬಗ್ಗೆ ನಾನು ಅಧ್ಯಯನವನ್ನು ಪ್ರಾರಂಭ ಮಾಡಿದೆ. ಹಲವಾರು ವಿದೇಶಿ ಮಾಧ್ಯಮಗಳಿಂದ ಹಿಡಿದು. ಹಾಗಿದ್ರೆ ನಿಜವಾಗಿ ಈ ಒಂದು ಆಪರೇಷನ್ ಸಿಂಧೂರ ಏನಿದೆ ಅದರ ಫಲ ಮತ್ತು ಫಲಿತಾಂಶ ಏನು ಅನ್ನೋದನ್ನು ನಮಗೆಲ್ಲ ಸಂತೋಷ. ಭಾರತ ಪಾಕಿಸ್ತಾನವನ್ನು ಮಣಿಸಿದೆ, ಪಾಕಿಸ್ತಾನವನ್ನು ಸೋಲಿಸಿದೆ, ಪಾಕಿಸ್ತಾನ ಸೋತು ಓಡಿ ಹೋಗಿದೆ. ನಾವು ಪಾಕಿಸ್ತಾನದ ಹಲವಾರು ನೆಲೆಗಳ ಮೇಲೆ ನಾವು ದಾಳಿ ಮಾಡಿದ್ದೇವೆ. ಹೀಗೆ ನಾವು ಸಂತೋಷವನ್ನು ಪಡ್ತಾ ಬಂದಿದ್ದೇವೆ, ನಮಗೆ ಬಹಳ ಖುಷಿಯಾಗಿದೆ. ಆದರೆ ಈ ಸಂತೋಷದ ಬಗ್ಗೆ ನಾವೀಗ ಆಲೋಚನೆ ಮಾಡಬೇಕಾಗಿದೆ, ಯಾಕೆಂದರೆ ಅದರ ಫಲಿತಾಂಶದ ಬಗ್ಗೆ. ಒಂದು, ಭಾರತದ ಎಷ್ಟು ಯುದ್ಧ ವಿಮಾನವನ್ನು ಪಾಕಿಸ್ತಾನ ಹೊಡೆದು ಉರುಳಿಸ್ತು ಅನ್ನೋದ್ರ ಬಗ್ಗೆ ನಮ್ಮಲ್ಲಿನ್ನೂ ಅಧಿಕೃತವಾದ ಹೇಳಿಕೆನೇ ಬಂದಿಲ್ಲ. ಆದರೆ ಪಾಕಿಸ್ತಾನ ಕ್ಲೇಮ್ ಮಾಡ್ಕೊಂಡಿದೆ 7 ಅಂತ ಹೇಳಿ. ಸೊ ಅಮೇರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು 5 ಅಂತ ಹೇಳಿದ್ದಾರೆ, ಅವರು ಸ್ಪಷ್ಟವಾಗಿ ಭಾರತ ಅಂತ ಹೇಳಿಲ್ಲ. ಇದು ಒಂದು ಕಡೆ. ಎಸ್, ಈ ಒಂದು 7 ಯುದ್ಧ ವಿಮಾನಗಳನ್ನು ಪಾಕಿಸ್ತಾನ ಉರುಳಿಸಿದ್ದು ಹೌದಾ ಅಲ್ವಾ? ಪಾಕಿಸ್ತಾನ ಸುಳ್ಳು ಹೇಳ್ತಿದೆ ಅಂತ ಅಂದ್ಕೊಂಡು, ಪಾಕಿಸ್ತಾನ ಅವ್ರಿಗೆ ಸುಳ್ಳು ಹೇಳೋಕೆ ಹೊಸ್ತಲ್ಲ, ಅವರು ಸುಳ್ಳೇ ಅವ್ರ ಮನೆ ದೇವರು, ಅದು ನನ್ನ ಪ್ರಶ್ನೆ ಅಲ್ಲ. ಆದರೆ ಇದಾದ ಮೇಲೆ, ಆಪರೇಷನ್ ಸಿಂಧೂರ ಆದ ಮೇಲೆ ವಿಶ್ವ ಮಟ್ಟದಲ್ಲಿ ಇದರ ಪರಿಣಾಮ ಹೇಗೆ ಬೀರಿದೆ ಅನ್ನೋದನ್ನು ನೋಡಿ, ವಿತ್ ಡಾಕ್ಯುಮೆಂಟ್ಸು ಇದ್ರ ಬಗ್ಗೆ ಮಾತನಾಡಬೇಕು, ಸುಮ್ಮನೆ ಭಾಷಣ ಹೊಡೆಯೋದಲ್ಲ. ಒಂದು, ಆಪರೇಷನ್ ಸಿಂಧೂರ ಆದ ಮೇಲೆ ಮೊದಲನೇ ಅಬ್ಸರ್ವೇಷನ್ ಅಂದರೆ ವಿಶ್ವದ 3 ಪ್ರಬಲ ಶಕ್ತಿಗಳು ಪಾಕಿಸ್ತಾನವನ್ನು ಅಪ್ಪಿಕೊಂಡದ್ದು.
ಯಾವುದದು? ಒಂದು, China, all weather friend of Pakistan. ಚೀನಾದ ಜೊತೆಗೆ ಪಾಕಿಸ್ತಾನ ರಿಲೇಷನ್ ಅನ್ನು ಉತ್ತಮ ಮಾಡಿಕೊಂಡಿದ್ದು ರಷ್ಯಾದ ಜೊತೆ. ಅದಾದ ನಂತರ United States of America. So ಪಾಕಿಸ್ತಾನದ ಯುದ್ಧ ಮುಗಿದ ತಕ್ಷಣ ಅವರ ಫೀಲ್ಡ್ ಮಾರ್ಷಲ್ ಅಸೀಂ ಮುನೀರ್ ಅವರು ಶ್ವೇತಭವನಕ್ಕೆ ಭೇಟಿ ನೀಡಿದರು. ಟ್ರಂಪ್ ಅವರಿಗೆ ಔತಣಕೂಟವನ್ನು ವ್ಯವಸ್ಥೆ ಮಾಡಿದರು. ಇದಾದ ಮೇಲೆ ಸೊ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಮತ್ತು ಅಸೀಂ ಮುನೀರ್ ಇಬ್ಬರು ಮತ್ತೆ ಶ್ವೇತಭವನಕ್ಕೆ ಭೇಟಿ ಕೊಟ್ಟರು. ಇಷ್ಟೊತ್ತು ಹೊತ್ತಿಗೆನೆ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಯುದ್ಧವನ್ನು ನಿಲ್ಲಿಸಿದ್ದು ನಾನು ಅಂತ ಹೇಳಿ 29ನೆಯ ಬಾರಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಹೇಳಿದರು. ಹಾಗಿದ್ರೆ ವಿಶ್ವ ಯಾಕೆ ಪಾಕಿಸ್ತಾನವನ್ನ ಈ ರೀತಿ ಕರೆದು ಗೌರವಿಸ್ತಾ ಇದೆ? ಒಂದು. ಇದಾದ ಪರಿಣಾಮ ಇನ್ನೊಂದೇನು ಅಂತಂದ್ರೆ, ಇಸ್ಲಾಮಿಕ್ ರಾಷ್ಟ್ರಗಳು ಒಂದಾದದ್ದು. ಇದ್ರ ಜೊತೆಗೆ ನಡೆದ ಬೆಳವಣಿಗೆ, ಭಾರತದ ಆಲ್ ವೆದರ್ ಫ್ರೆಂಡ್ ಇಸ್ರೇಲ್ ಏನಿದೆ, ಗಾಜಾದಲ್ಲಿ ನಡೆಸಿದ ನರಮೇಧ, ಕತಾರ್ ಮೇಲೆ ಅದು ನಡೆಸಿದ ದಾಳಿ ಎಲ್ಲ ಇಸ್ಲಾಮಿಕ್ ರಾಷ್ಟ್ರಗಳನ್ನು ಒಂದುಗೂಡ್ಬಿಡ್ತು. ಸೊ ಏನು ಸೌದಿ ಅರೇಬಿಯಾ ಮತ್ತು ಪಾಕಿಸ್ತಾನ ಅವರು ರಕ್ಷಣಾ ಒಪ್ಪಂದಕ್ಕೆ ಸಹಿ ಹಾಕಿದ್ವಲ್ಲ, ಅದು ಅಂತಂತ ಸಣ್ಣದಲ್ಲ. ಇದಾದ ಮೇಲೆ ಈ ಒಂದು ಒಪ್ಪಂದವನ್ನು ಶ್ಲಾಘಿಸಿದ್ದು ಇರಾನ್. ಇರಾನ್ ಸದಾ ಪಾಕಿಸ್ತಾನದ ಜೊತೆ ಜಗಳವಾಡ್ತಾ ಇದ್ದಂಥ ರಾಷ್ಟ್ರ, ಭಾರತದ ಅತಿ ಆತ್ಮೀಯ ಸ್ನೇಹಿತ, ಅದು ಕೂಡ ಅಲ್ಲಿ ಅವ್ರ ಜೊತೆ ಸೇರಿ ಎಲ್ಲ ಇಸ್ಲಾಂ ಕಂಟ್ರೀಸ್ಗಳು, ಕೊಲ್ಲಿ ರಾಷ್ಟ್ರಗಳು ಸಂಪೂರ್ಣವಾಗಿ ಪಾಕಿಸ್ತಾನವನ್ನು ಐಸೋಲೇಟ್ ಮಾಡಿದವರು ಆಪರೇಷನ್ ಸಿಂಧೂರದ ನಂತರ ಮತ್ತು ಇಸ್ರೇಲ್ನ ಅಮಾನವೀಯ ದಾಳಿಯ ನಂತರ ಇವರೆಲ್ಲ ಗೊತ್ತಾದರು. ಹಾಗಿದ್ರೆ ಭಾರತದ ಪರವಾಗಿ ಯಾರಿದ್ದಾರೆ? ನಾವು ಅನಿವಾರ್ಯವಾಗಿ ನಾವು ಏನೇನು ಮಾಡಿದ್ವಿ ಗೊತ್ತು, ಚೀನಾದ ಹತ್ರ ಓಡಿದ್ವಿ, ಇನ್ನೊಂದು ಮಾಡಿದ್ವಿ, ಮತ್ತೊಂದು ಮಾಡಿದ್ವಿ. ಈಗ ಪ್ರಶ್ನೆ, ಮೂಲ ಪ್ರಶ್ನೆಗೆ ಬರ್ತೇನೆ. ಸೊ ಮೋದಿ ಅಧಿಕಾರಕ್ಕೆ ಬಂದ ದಿನದಿಂದ ಒಬ್ಬರ ಹುದ್ದೆ ಮಾತ್ರ ಬದಲಾಗಿಲ್ಲ. ಅವರು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್. ಉಳಿದವರು ಎಲ್ಲರದ್ದು ಬದಲಾಗಿದೆ. ಅಮಿತ್ ಶಾ ಖಾತೆ ಬದಲಾಗಿದೆ, ರಾಜನಾಥ್ ಸಿಂಗ್ದ ಬದಲಾಗಿದೆ, ಎಲ್ಲರ ಖಾತೆ ಬದಲಾಗಿದೆ. ಅವರ ಜವಾಬ್ದಾರಿಯನ್ನು ಮೋದಿ ಬದಲು ಮಾಡಿದ್ದಾರೆ, ಎಕ್ಸೆಪ್ಟ್ ಅಜಿತ್ ದೋವಲ್. ಅಜಿತ್ ದೋವಲ್ ಅವರಿಗೆ ಚೀನಾದ ವಿಶೇಷ ಪ್ರತಿನಿಧಿಯನ್ನ ಕೂಡ ಮೋದಿಯವರು ನೇಮಿಸಿದ್ದಾರೆ. ಆ ಮೂಲಕ ವಿದೇಶಾಂಗ ವ್ಯವಹಾರದಲ್ಲಿ ವಿದೇಶಾಂಗ ಸಚಿವರಿಗಿಂತ, ಜೈಶಂಕರ್ ಅವರಿಗಿಂತ ಹೆಚ್ಚಿನ ಅಧಿಕಾರವನ್ನ ಈ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರಿಗೆ ಕೊಡಲಾಗಿದೆ. ಹಾಗಿದ್ರೆ ಅಜಿತ್ ದೋವಲ್ ಅವರ ಕೊಟ್ಬಿಟ್ಟು ಈಗ ನಾವು ಅನುಭವಿಸಿರುವ ಸ್ಥಿತಿ ಇದೆಯಲ್ಲ, ಅದಕ್ಕೆ ಯಾರನ್ನು ಹೊಣೆಗಾರನಾಗಿ ಮಾಡೋಣ? ಅಜಿತ್ ದೋವಲ್ ಅವರೇನೆ ಮೋದಿಯವರಿಗೆ ತಲೆನೋವಾಗಿದ್ದಾರಾ? ನನಗನ್ನಿಸುವ ಹಾಗೆ ಈ ಪ್ರಶ್ನೆಗೆ ಉತ್ತರ ಎಸ್. ಯಾಕೆ ಅನ್ನೋದನ್ನು ವಿವರಿಸ್ತೀನಿ. ಅಜಿತ್ ದೋವಲ್ ಅವರು ಅವರ ಒಂದು ಈ ವಿಶೇಷ ಅಧಿಕಾರವನ್ನು ಹೊಂದಿದ ಮೇಲೆ ಅವರು ನಮ್ಮಲ್ಲಿ ಬಹಳ ಸ್ಪಷ್ಟವಾಗಿ ಇಂಟೆಲಿಜೆನ್ಸ್ ಫೇಲ್ಯೂರ್ಗಳನ್ನ ನೀವು ನೋಡ್ತಾ ಬರ್ಬೋದು ಒಂದಕ್ಕಿಂತ ಹೆಚ್ಚು ಸಂದರ್ಭದಲ್ಲಿ. ಪೆಹಲ್ಗಾಮ್ದಲ್ಲಿ ಇಂಥ ಒಂದು ದಾಳಿ ನಡೆಯುತ್ತೆ ಅನ್ನುವುದು ನಮ್ಗೆ ಗೊತ್ತಾಗಲಿಲ್ಲ, ಅದು ಇಂಟೆಲಿಜೆನ್ಸ್ ಫೇಲ್ಯೂರ್, ಅದರ ಜವಾಬ್ದಾರಿಯನ್ನು ಅಜಿತ್ ದೋವಲ್ ಕೊಡಬೇಕು. ಅದರಂತೆ ಬಾಂಗ್ಲಾದೇಶದಲ್ಲಿ ನಡೆದಂಥ ಕ್ರಾಂತಿ ಏನಿದೆ ಅದು ನಮ್ಗೆ ಗೊತ್ತೇ ಇರಲಿಲ್ಲ, ಅದರ ಜವಾಬ್ದಾರಿ ಅಜಿತ್ ದೋವಲ್ ಅವರದ್ದೇ. ಅದು ಹೋಗಲಿ, ನಮ್ಮ ಪಕ್ಕದಲ್ಲಿರುವ ನೇಪಾಳದಲ್ಲಿ ಬೆಂಕಿ ಬಿದ್ದಿದೆ, ಅದು ಅದರ ಮುನ್ಸೂಚನೆ ನಮಗೆ ದೊರಕಲೇ ಇಲ್ಲ. ಅದರಂತೆ ಶ್ರೀಲಂಕಾದಲ್ಲಿ ಪ್ರತಿಭಟನೆಗಳು ನಡೆದವು, ಅದು ನಮ್ಗೆ ಗೊತ್ತೇ ಇರಲಿಲ್ಲ. ಒಂದು ಕಡೆಯಿಂದ ಸಂಪೂರ್ಣವಾಗಿ ಈ ಒಂದು ಭದ್ರತಾ ವೈಫಲ್ಯ ಒಂದು ಕಡೆ, ಪೆಹಲ್ಗಾಮ್ದಲ್ಲಿ ಎರಡೂ ಆಯಿತು. ಒಂದು ಕಡೆ ಭದ್ರತಾ ವೈಫಲ್ಯ, ಸಾವಿರಾರು ಜನ ಇದ್ರ ಭದ್ರತೆ ಇರಲಿಲ್ಲ. ಇನ್ನೊಂದು ಕಡೆ ಇಂಟೆಲಿಜೆನ್ಸ್ ಫೇಲ್ಯೂರ್, ಈ ಮಾಹಿತಿ ಭಾರತ ಸರ್ಕಾರಕ್ಕೆ ಇರಲೇ ಇಲ್ಲ. ಇದು ಬಹಳ ಮುಖ್ಯವಾದ ಬೆಳವಣಿಗೆ. ಅಂದ್ರೆ ಅಜಿತ್ ದೋವಲ್ 80 ವರ್ಷದ ವಯೋವೃದ್ಧರು. ಯೂಸಲಿ ವಯಸ್ಸಾದ ತಕ್ಷಣ ಮನುಷ್ಯನಿಗೆ ಸಮಸ್ಯೆ ಪ್ರಾರಂಭ ಆಗುತ್ತೆ. ಮೋದಿಗೆ 75, ಅವರಿಗೆ 80. ಸೊ 80 ವರ್ಷದವರನ್ನ ಯಾವುದೇ ಹುದ್ದೆಯನ್ನ ಬದಲಾಯಿಸದೆ ಅವರನ್ನ ಮೋದಿ ಇಟ್ಕೊಂಡಿದ್ದಾರೆ. ಯಾಕದು ಅಂದ್ರೆ ಮೋದಿ ಮತ್ತು ಅಜಿತ್ ದೋವಲ್ ಅವರ ಆಲೋಚನಾ ಕ್ರಮ ಒಂದು ರೀತಿ ಇದೆ. ಅವರಿಗೆ ಡಿಪ್ಲೊಮಸಿಯ ಬಗ್ಗೆ ಇಬ್ಬರಿಗೂ ನಂಬಿಕೆ ಇಲ್ಲ. ಅಜಿತ್ ದೋವಲ್ಗಿರುವ ನಂಬಿಕೆ ಏನಿದೆ ಅದು ಮಸಲ್ ಪವರ್ ಮಾತ್ರ. ಅವರು ಮಸಲ್ ಪವರ್ ಅನ್ನ ಬಳಸುವ ರಾಜಕಾರಣಿ. ಅವರು ಸ್ಪೈ ಆಗಿದ್ದವರು. ಈ ಸ್ಪೈ ಕೆಲಸವೇ ಬೇರೆ, ಡಿಪ್ಲೊಮಸಿ ಬೇರೆ. ಆದರೆ ಮೋದಿಯವರು ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಸ್ಪೈಗೆ, ದೊಡ್ಡ spy, I have no issue. ಅವರು ಪಾಕಿಸ್ತಾನದಲ್ಲೇ ಇದ್ದವರು, ಪಾಕಿಸ್ತಾನದ ಒಳಗಡೆ ಕಾರ್ಯಾಚರಣೆ ನಡೆಸಿದವರು. ಇಂಟೆಲಿಜೆನ್ಸ್ ರಾ ಇದರಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿ. ಆದರೆ ಅವರ ಈ ಅಪ್ರೋಚ್ ಏನಿದೆ, ಯಾವುದು ರಾ ಅಂತ ಒಂದು ಸಂಸ್ಥೆ ಇದೆ, ಇಂಟೆಲಿಜೆನ್ಸ್ ಸಂಸ್ಥೆ ಇದೆ, ಅದರ ಆಲೋಚನಾ ಕ್ರಮವನ್ನು ತಂದ್ಬಿಟ್ಟು ನೀವು ಡಿಪ್ಲೊಮಸಿಯಲ್ಲಿ ಹಾಕಿದ ಕ್ಷಣ ಡಿಪ್ಲೊಮಸಿ will fail.
ಇಲ್ಲ ಆದದ್ದು ಅದೇ. ಒಬ್ಬ ಸ್ಪೈ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾದದ್ದಿದೆಯಲ್ಲ, ಅದು ಬಹುದೊಡ್ಡ ಹೊಡೆತ. ಬಹಳಷ್ಟು ಜನ ಈ ಹುದ್ದೆ ನಿರ್ವಹಿಸ, ಶಿವಶಂಕರ್ ಮೆನನ್ ಅವರು ನಮ್ಮ ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಯಾರಿದ್ರು ಇದುವರೆಗೆ ಅವರು ಡಿಪ್ಲೊಮೇಟ್ ಆಗಿದ್ರು. ಮೊದಲ ಬಾರಿಗೆ ಡಿಪ್ಲೊಮೇಟ್ನ ತೆಗೆದುಬಿಟ್ಟು ನೀವು ಸ್ಪಾಯಿಯನ್ನ, ಮಾಜಿ ಸ್ಪಾಯಿಯನ್ನು, ನಿವೃತ್ತ ಸ್ಪಾಯಿಯನ್ನು ಅವರನ್ನ ತಂದು ಮೋದಿ ಕೂಡಿಸಿದ್ರು. ಆದರೆ ಅವರಿಂದ ಮೋದಿ ಏನನ್ನ ನಿರೀಕ್ಷೆ ಮಾಡಿದ್ರು ಆ ನಿರೀಕ್ಷೆ ಈಡೇರಲೇ ಇಲ್ಲ, ಈಡೇರಲೇ ಇಲ್ಲ. ಅದರ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಸಂಬಂಧಗಳೆಲ್ಲ ಹಾಳಾಗೋದು. ಸೊ ಪಾಕಿಸ್ತಾನ ಒಂದೇ ವಿಶ್ವದಲ್ಲಿ ಈಗ ಇದು you see that operation ಸಿಂಧೂರದ ನಂತರ ವಿಶ್ವದ ಮೂರೂ ಪ್ರಬಲ ಶಕ್ತಿಗಳೇನಿವೆ, ಆ ಮೂರೂ ಪ್ರಬಲ ಶಕ್ತಿಗಳು ಪಾಕಿಸ್ತಾನದ ಪರವಾಗಿ ನಿಂತಿವೆ. ಮೂರೂ ಪ್ರಬಲ ಶಕ್ತಿಗಳು ಅಮೆರಿಕ, ಚೈನಾ, ರಷ್ಯಾ, ಈ ಮೂರು ಪಾಕಿಸ್ತಾನದ ಜೊತೆ ನಿಂತಿವೆ. ಅದರ ಜೊತೆ ಕೊಲ್ಲಿ ರಾಷ್ಟ್ರಗಳು. ಈಗ ನಿಮಗೆ ಏನ್ ಗೊತ್ತಾ, ಕೊಲ್ಲಿ ರಾಷ್ಟ್ರದಲ್ಲಿ ಭಾರತದ 50 ಲಕ್ಷಕ್ಕೂ ಹೆಚ್ಚು ಜನ ಇದ್ದಾರೆ ಕೊಲ್ಲಿ ರಾಷ್ಟ್ರ. ಆ 50 ಲಕ್ಷ ಜನ ಅವರು ಫಾರಿನ್ ಎಕ್ಸ್ಚೇಂಜ್ ನಮಗೆ ಅವರಿಂದ ಬರ್ತಾ ಇದೆ. ಅವರೆಲ್ಲ ಈಗ ಒಂದಾಗಿದ್ದಾರೆ. ಈಗ ಲೇಟೆಸ್ಟ್ ಆಗಿ ಈ ಕೊಲ್ಲಿ ರಾಷ್ಟ್ರಗಳಲ್ಲಿ ಗೊತ್ತಿದೆಯಲ್ಲ, ಗೊತ್ತಲ್ಲ, ಬಾಸುಮತಿ ಬಿಟ್ಟು ಬೇರೆದವರು ಯೂಸೇ ಮಾಡಲ್ಲ, ಅಕ್ಕಿಯನ್ನು ಬಾಸುಮತಿ ಪೂರ್ಣ ಭಾರತದಲ್ಲಿ ಹೋಗ್ತಾ ಇದೆ. ಈಗ ಆ ಬಾಸುಮತಿಯ ಟ್ರೇಡ್ ಮಾರ್ಕ್ ಏನಿದೆ ಅದು ಪಾಕಿಸ್ತಾನಕ್ಕೂ ಕೊಡಬೇಕು ಅನ್ನೋ ಒಂದು ಒತ್ತಾಯ ಶುರುವಾಗಿದೆ. ಅವರು ಬೆಳೀತಾರೆ ಅಂತ. ಆದ್ರಿಂದ ವಾಣಿಜ್ಯಿಕವಾಗಿಯೂ ಕೂಡ ಭಾರತದ ಮಾರ್ಕೆಟನ್ನು ಕಿತ್ತು ಪಾಕಿಸ್ತಾನಕ್ಕೆ ಕೊಡುವ ಒಂದು ಯತ್ನ ಕೂಡ ನಡೀತಿದೆ. ನಾವು ಆ ಮಾರ್ಕೆಟ್ ಕಳ್ಕೊತಾ ಇದ್ದೀವಿ. ಸೊ ಅದರಿಂದ ಇಡೀ ಈ 11 ವರ್ಷದಲ್ಲಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಂತ ಅಜಿತ್ ದೋವಲ್ ಅವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಅವರು ವಿಫಲರಾಗಿದ್ದಾರೆ ಅನ್ನೋ ಕಾರಣಕ್ಕೆ ಅವರು ಪಾಕಿಸ್ತಾನಕ್ಕೆ ಸ್ಪೈ ಆಗಿ ಕೆಲಸ ಮಾಡಿದ್ರೆ ಡಿನೈ ಮಾಡೋದು ಬೇಕಾಗಿಲ್ಲ ನಾವು. Yes, he did a marvellous job in Pakistan. ಆದರೆ ಇಡೀ ಭಾರತದ ವಿದೇಶಾಂಗ ನೀತಿ ಏನಿತ್ತು, ಡಿಪ್ಲೊಮಸಿ ಏನಿತ್ತು, ಅದು ಇದ್ದುದೇ ಬೇರೆ ರೀತಿ ಅಂತ. ಅವರ್ ಡಿಪ್ಲೊಮೇಟ್ಸ್ are great. ಅವರು even Jaishankar also is very good diplomat ಅವರು. ಆದರೆ ಅವ್ರ ಕೈ ಕಟ್ಟಿ ಹಾಕಲಾಗಿದೆ. ಅದಕ್ಕಾಗಿ ಇತ್ತೀಚಿನ ದಿನಗಳಲ್ಲಿ ಜೈಶಂಕರ್ ಒಂದೊಂದು ಕಡೆ ಒಂದೊಂದು ರೀತಿ ಮಾತನಾಡ್ತಾರೆ. ಅವರು ವಿದೇಶಾಂಗ ಸಚಿವರಾಗಿದ್ದಾರೆ, ಆದರೆ ಮೋದಿ ವಿದೇಶಾಂಗ ಸಚಿವರಿಗಿಂತ ಈ ಮಾಜಿ ಸ್ಪೈಯನ್ನು ಹೆಚ್ಚು ನಂಬ್ತಾರೆ. ಆ ಕಾರಣಕ್ಕಾಗಿ ಪಾಕಿಸ್ತಾನದ ಜೊತೆ, ಸಾರಿ, ಚೀನಾದ ಜೊತೆ ಮಾತುಕತೆ ನಡಿಬೇಕಾದ್ರೆ ವಿಜಯಶಂಕರ್ನವರು ಸಂಪೂರ್ಣ ದೂರ ಇಡಲಾಗಿತ್ತು. ಈ ಸ್ಪೆಷಲ್ ಎನ್ವಾಯ್ ಅಂತ ಏನು ಹೇಳ್ತೀವಿ, ಇವರೇ ಅಲ್ಲಿ ಹೋಗಿ ಬಂದದ್ದು. ಅದಕ್ಕೆ ಕೊಟ್ಟ ಕಾರಣ ಜೈಶಂಕರ್ ಅವರು ಅಮೆರಿಕಾದ ಜೊತೆ ಹೆಚ್ಚಿನ ಸಂಬಂಧವನ್ನು ಹೊಂದಿದ್ದಾರೆ. ಸೊ ಇದು ಎಲ್ಲ ಬೆಳವಣಿಗೆಯ ನಡುವೆ ಯು ಸಿ ಜೈಶಂಕರ್ ಅವರು ಹೆಚ್ಚು ಅಗ್ರೆಸಿವ್ ಆಗಿ ಮಾತನಾಡೋಕೆ ಪ್ರಾರಂಭ ಮಾಡಿದ್ರು. ರಿಲೇಷನ್ ಹೇಗಾಗತ್ತೆ ಗೊತ್ತಾ, ಅವ್ರು ಎಂದೂ ಹಾಗಲ್ವೇ ಅಲ್ಲ, ಹಾಗಲ್ವೇ ಅಲ್ಲ. ಬಟ್ ಅವರು ಯಾವ ರೀತಿ ಅಂದರೆ ಯುರೋಪಿಯನ್ ಯೂನಿಯನ್ನ ಸೆಕ್ರೆಟರಿಗೆ ಕೊಟ್ಟು ಉತ್ತರ ಅದೆಲ್ಲ ತಾವು ನೋಡ್ತಾ ಹೋಗ್ಬೋದು. ನನಗೆ ಈ ಸ್ಟೇಟ್ಮೆಂಟ್ಗಳೆಲ್ಲ ಈ ತಕ್ಷಣ ಹೇಳೋಕ್ಕಾಗಲ್ಲ.
ಇದರ ಮೂಲ ಏನು ಅಂದರೆ, ಈಗ ನಾವು ಏನು ಆಪರೇಷನ್ ಸಿಂಧೂರವನ್ನು ಯಶಸ್ವಿಯಾಗಿ ಪೂರೈಸಿದ್ದೀವಿ, ನಾವು ಗೆದ್ದಿದ್ದೀವಿ, ನಮಗೆ ಸಂತೋಷ. ಮೋದಿಯವರು BJP ಭಾರತೀಯ ನಾರಿಗಳ ಹಣೆ ಮೇಲೆಲ್ಲ ಕುಂಕುಮ ಇಡಕ್ಕೆ ಕೊಂಟ್ಬಿಟ್ಟಿದ್ರು. ನನಗಂತೂ ಖುಷಿ, ಎಲ್ಲರಿಗೂ ಸಿಂಧೂರ. ಆದರೆ ವಿಶ್ವ ಯಾಕೆ ಇದನ್ನು ರಿಕಗ್ನೈಸ್ ಮಾಡ್ತಿಲ್ಲ ಅಂದ್ರೆ ನನಗೆ ಅರ್ಥ ಆಗ್ತಿಲ್ಲ. ವಿಶ್ವ ರಿಕಗ್ನೈಸ್ ಮಾಡೋದು ಪಾಕಿಸ್ತಾನವನ್ನು ಯಾಕೆ? ಭಾರತದ ಪ್ರಜೆಯಾಗಿ ನನಗೆ ಪ್ರಶ್ನೆ ಕಂಡ್ರಿ ಇದು, ಯಾಕೆ ವಿಶ್ವ ಈ ರೀತಿ ಮನ್ನಣೆಯನ್ನು ಪಾಕಿಸ್ತಾನ ಕೊಡ್ತಾ ಇದೆ? ಪಾಕಿಸ್ತಾನದ ಜೊತೆ ಸೌದಿ ಅರೇಬಿಯಾಕ್ಕೆ ರಕ್ಷಣಾ ಒಪ್ಪಂದ ಇದ್ರೂ ಕೂಡ, ರಕ್ಷಣೆ ಅಂದ್ರೆ ಸೈನ್ಯ ಅಲ್ಲಿ ಮಾಡ್ತಾ ಇತ್ತು ಅಂತ. ಆದ್ರೆ ಈ ಹಂತಕ್ಕೆ ರೆಡಿ ಆಗಿರಲಿಲ್ಲ. ಈಗ ಏನಾಗಿದೆ ಗೊತ್ತಾ? ಆಪರೇಷನ್ ಸಿಂಧೂರದ ನಂತರದ ಪರಿಣಾಮ ಗಂಭೀರವಾಗಿ ಯೋಚನೆ ಮಾಡಿ. ಕೊಲ್ಲಿ ರಾಷ್ಟ್ರಗಳು ಸೌದಿ ಅರೇಬಿಯಾದ ಹಣ, ಪಾಕಿಸ್ತಾನದ ನ್ಯೂಕ್ಲಿಯರ್ ಅಸೆಟ್ಸ್, ಟೆಕ್ನಾಲಜಿ, ಇದು ಭಾರತ ದೃಷ್ಟಿಯಿಂದ ತುಂಬಾ ಅಪಾಯಕಾರಿಯಾದದ್ದು. ಅದರ ಜೊತೆಗೆ ಅವರ ಬೆಂಬಲಕ್ಕೆ ನಿಂತಹ ಈಗ ಲೇಟೆಸ್ಟ್ ನಾನು ನಿಮಗೆ ಪ್ರಾರಂಭದಲ್ಲಿ ಹೇಳಿದೆ ಅಲ್ಲ, ಪಾಕಿಸ್ತಾನದ ವಿರೋಧಿ ಗಲಾಟೆ ಮಾಡ್ತಿದ್ದೆ Iran also joining hands. Iran ಹೇಳ್ತಾ ಇದೆ ಈ ಒಪ್ಪಂದ ಬಹಳ ಒಳ್ಳೆ. ಹಾಗೆ ನೋಡಿದ್ರೆ Iran versus Saudi Arabia, Iran versus Pakistan. ಈಗ ಇರಾನ್ ಕೂಡ ಜಾಯಿನ್ ಆಗ್ತಾ ಇದೆ. ನಮ್ಮ ಡಿಪ್ಲೊಮಸಿ ನಾವೇನು ಮಾಡ್ತಾ ಇಲ್ಲ. ನಾವೆಲ್ಲ ಕೂತ್ಕೊಂಡು ಖಾಲಿಸ್ತಾನಿಗಳು ಅವ್ರು ಯಾರು ಇದಾಯ್ತು ಇದಾಯ್ತು ಸಂತೋಷ ಪಡ್ತೀವಿ. ಅದ್ರ ಜೊತೆ ಪಾಕಿಸ್ತಾನದ ಒಳಗಿರೋ ಟೆರರಿಸ್ಟ್ಗಳನ್ನ ಅನ್ಐಡೆಂಟಿಫೈಡ್ ಗನ್ ಮ್ಯಾನ್ ಹೊಡೆದಾಗ ನಾವು ಖುಷಿಯಿಂದ ಕುಣಿದಾಡ್ತೀವಿ. ಅದ್ರ ಬಗ್ಗೆ ಏನೇನೋ ಅರ್ಥ ಮಾಡ್ಕೊತೀವಿ. ಓ, ಪಾಕಿಸ್ತಾನದಲ್ಲಿರೋ ಟೆರರಿಸ್ಟ್ನೆಲ್ಲ ಹೊಡೆದು ಹಾಕ್ತಾ ಇದ್ದಾರೆ ಅಂತ ಹೇಳಿ ಆ ಕ್ರೆಡಿಟ್ ಅನ್ನ ಯಾರ್ಯಾರಿಗೋ ಕೊಡಕ್ ಹೋಗ್ತಿದೀವಿ. ಆದರೆ ಪರಿಸ್ಥಿತಿ ಹಾಗಾಗಿಲ್ಲ. ಇನ್ನೂ ನಮಗೆ ಮಾಹಿತಿ ಬೇಕಾಗಿದೆ. ಭಾರತದ 7 ಜೆಟ್ಗಳು, ಯುದ್ಧ ವಿಮಾನಗಳು ಉರುಳಿದ್, ಪಾಕಿಸ್ತಾನ ಉರುಳಿಸಿದ್ ನಿಜಾನ? ಅದರ ನಂತರ ಬಂದ ಬೇರೆ ಬೇರೆ ಹೇಳಿಕೆಗಳು. ಭಾರತದ ಅಧಿಕಾರಿಯೊಬ್ಬರು ಇಂಡೋನೇಷ್ಯಾದಲ್ಲಿ ಹೇಳಿದ್ದು, it's a political bosses ತಪ್ಪು ಹೇಳಿಕೆ, ತಪ್ಪು ಆ ಸಂದೇಶ ನೀಡ್ಬಿಟ್ಟು ಹಿಂಗಾಯ್ತು ಅನ್ನೋ ಮಾತನ್ನು ಹೇಳಿದ್ರು. ಒಬ್ಬರು 5 ಅಲ್ಲ 2-3 ಬಿದ್ದಿದೆ ಅಂತ ಇನ್ನೊಬ್ಬ ಅಧಿಕಾರಿ ಹೇಳಿದ್ರು. ಅಂದ್ರೆ ನಮ್ಮ ರಫಾಲ್ ಅಂತ ಯುದ್ಧ ವಿಮಾನ ಉರುಳಿದ್ದು ನಿಜಾನ? ನಾವು ಎಕ್ಸ್ಪೆಕ್ಟೇ ಮಾಡಿಲ್ವಾ? ಏನ್ ಮಾಡಿದ್ವಿ ಗೊತ್ತಾ? ಪಾಕಿಸ್ತಾನದ ಸ್ಟ್ರೆಂತ್ ಇದೆಯಲ್ಲ, ಶಕ್ತಿ ಇದೆಯಲ್ಲ, ಚೀನಾ ಕೊಟ್ಟ ಶಸ್ತ್ರಾಸ್ತ್ರ ಇದೆಯಲ್ಲ, ಅದರ ವ್ಯಾಪ್ತಿಯ ಬಗ್ಗೆ ಸರಿಯಾದ ಮಾಹಿತಿ ಪಡೆಯೋದ್ರಲ್ಲಿ ನಾವು ವಿಫಲರಾಗಿದ್ವಿ. ಅದೇ ಅಜಿತ್ ದೋವಲ್ ಅವರ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ನಾವು ಅರ್ಥನೇ ಮಾಡಿಲ್ಲ. ನಾವೇನ್ ಮಾಡ್ಕೊಂಡ್ವಿ ಗೊತ್ತಾ? ಎಲ್ಲ ನಮ್ಮ ಯುದ್ಧ ವಿಮಾನಗಳನ್ನ ನಮ್ಮ ವಾಯು ಪ್ರದೇಶದ ಒಳಗಡೆ ಹಾರಿಸ್ತೀವಿ, ಏನೂ ಆಗಲ್ಲ. ಮೊದಲನೇ ದಿನ ಇಟ್ಸೆಲ್ಫ್ ಪಾಕಿಸ್ತಾನ ಒಂದು ಹೊಡಿತು ಅಂತ ಹೇಳ್ತಾರೆ, whatever it may be, ನಮ್ಮ ವಾಯು ನೆಲೆಗಳ ಒಳಗಡೆ ಬಂದು ಹೊಡೆದು ಉರುಳಿಸಿದ್ರೆ ಗುಸ್ಕೆ ಮಾರುಂಗ ಅಂತ ಹೇಳಿದವ್ರು ನಾನು, ಗುಸ್ ಗುಸ್ಕೆ ಮಾರಿದವ್ರು ಬೇರೆ. ನಾವು ವಾಸ್ತವದಲ್ಲಿ ಯೋಚನೆ ಮಾಡೋಣ, ಬರೀ ಅಭಿಮಾನದಲ್ಲಿ ಅಲ್ಲ ಅಲ್ಲ. You see, this is serious thing. ನನಗೆ ಸೀರಿಯಸ್ ಥಿಂಗ್. ವಿಶ್ವದಲ್ಲಿ ಪಾಕಿಸ್ತಾನ ಐಸೋಲೇಟ್ ಆಗಿದ್ರೆ ನಾನು ಕುಣಿದಾಡ್ಬಿಡ್ತಿದ್ದೆ. ಆದರೆ ನಾವೇ ಐಸೋಲೇಟ್ ಆದರೆ ನಾನೇನು ಹೇಳಿ? ನಮ್ಗೆ ಯಾರು ಸ್ನೇಹಿತರು ಉಳ್ಕೊಂಡಿದ್ದಾರೆ ಹೇಳಿ ನನಗೆ? ಯಾರು ಸ್ನೇಹಿತರಿಲ್ಲ. ನಮ್ಮ ಸುತ್ತಮುತ್ತ ಎಲ್ಲ ಚೀನಾ ಕ್ಯಾಪ್ಚರ್ ಮಾಡ್ಕೊಂಡಿದೆ. ನಮ್ಮ ಸುತ್ತಮುತ್ತಲು ಯಾರು ಸ್ನೇಹಿತರಿಲ್ಲ. ಅಮೇರಿಕಾನೂ ಸ್ನೇಹಿತ ಅಲ್ಲ, ಚೀನಾ ಅಂತೂ ನಂಬಕ್ಕೆ ಸಾಧ್ಯ ಇಲ್ಲ. ನಾವು ಆ ಕಡೆ ಈ ಕಡೆ, ಈ ಕಡೆ ಆ ಕಡೆ ಓಡಾಡ್ತಾ ಕೂತ್ಕೊಂಡಿದ್ದೀವಿ. Is utter failure. So ಮೋದಿಯವರೇ ಕುತ್ತಿಗೆಗೆ ತಂದರೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಮತ್ತು ಭದ್ರತಾ ಫೇಲ್ಯೂರ್, ಅದರ ಜವಾಬ್ದಾರಿ ಅಜಿತ್ ದೋವಲ್ ಅವರು. RSS Modi ಎಲ್ಲ ಕ್ಲೇಮ್ ಮಾಡ್ತಿರಲ್ಲ 75ಕ್ಕೆ ನಿವೃತ್ತಿ ಅಂತ. ಒಂದೇ ಪ್ರಶ್ನೆ, ಅಜಿತ್ ದೋವಲ್ ಸಾಕಷ್ಟು ಸೇವೆ ಸಲ್ಲಿಸಿದ್ದಾರೆ, ಅವರು ನಿವೃತ್ತಿ ಪಡೆಯೋದು ಒಳ್ಳೆಯದು. ಯಾಕೆಂದರೆ ವಯಸ್ಸಿನ ಪ್ರಭಾವ ಆಗಿದೆ. 80 ವರ್ಷ, 80 ವರ್ಷದವರು ಇಡೀ ದೇಶದ ಭದ್ರತಾ ಸಲಹೆಗಾರರಾಗಿ ಕೆಲಸ ಮಾಡೋದಿದೆಯಲ್ಲ, ಅದು ಸುಲಭ ಅಲ್ಲ. ಅವರು ಆರೋಗ್ಯ ಚೆನ್ನಾಗಿದೆ, I don't say no. ಆದರೆ ದೈಹಿಕ ಆರೋಗ್ಯ ಚೆನ್ನಾಗಿದ್ರು ಮಾನಸಿಕ ಆರೋಗ್ಯ 80 ವರ್ಷ ಹೊತ್ತಿಗೆ ಪಲ್ಟಿ ಹೊಡಿತಾ ಇರುತ್ತೆ ಕಣ್ರಿ. ಇಷ್ಟು ದೊಡ್ಡ ದೇಶದ ಭದ್ರತೆಯನ್ನು ನೋಡಿಕೊಳ್ಳುವಂಥದ್ದು, ಇಂಟೆಲಿಜೆನ್ಸನ್ನು ನೋಡ್ಕೊಳ್ಳೋದು ಸರಳವಾದುದಲ್ಲ. ಆದರೆ ಅವರ ಮೇಲೆ ಮೋದಿಯವರಿಗೆ ಯಾಕೆ ಅಷ್ಟು ವಿಶ್ವಾಸವೋ ಏನೋ ಗೊತ್ತಿಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.